ನಾವಿವತ್ತು bannerghatta national parkನಲ್ಲಿ ಇದ್ದೀವಿ. ಇನ್ನು ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಪ್ರಾಣಿಗಳಿದಾವೆ, ಪಕ್ಷಿಗಳಿದಾವೆ. ಇನ್ನು ಈ ಒಂದು ಪ್ರಾಣಿ ಪಕ್ಷಿಗಳಿಗೆ ಆರೈಕೆ ಮಾಡೋರು ಮತ್ತೆ ಅದಕ್ಕೆ ಊಟ ನೀಡೋರು, ಅದಕ್ಕೆ ಊಟ ತಯಾರಿಸುವಂಥವ್ರು ಎಲ್ಲರೂ ಇದ್ದಾರೆ. ಒಂದು ಪ್ರಾಣಿಗೆ ಅಥವಾ ಒಂದು ಪಕ್ಷಿಗೆ ಏನು ಊಟ ಬಡಿಸ್ಬೇಕು, ಅದಕ್ಕೆ ಎಷ್ಟೆಷ್ಟು ಕೊಡಬೇಕು ಅನ್ನೋದ್ರ ಬಗ್ಗೆ ನಮಗೆ ಅದರದ್ದೇ ಆದಂತಹ ಕೇರ್ ಟೇಕರ್ಸ್ ಇದ್ದಾರೆ. ಬನ್ನಿ ಅವರನ್ನ ಕೇಳೋಣ. ಯಾಕಂದ್ರೆ ಆ ಕೇರ್ ಟೇಕರ್ಸ್ ಅವ್ರ ಸ್ವಂತ ಮಕ್ಕಳಿಗಿಂತ ಸ್ನೇಹಿತರಂತೆ ಅವ್ರನ್ನ ಭಾವಿಸಿ ಅವ್ರಗಳ ಜೊತೆ ಇಡೀ ದಿವಸ ಕಾಲ ಕಳೀತಾರೆ. ಸೊ ಆ ಪ್ರಾಣಿಗಳ ಅಥವಾ ಆ ಆ ಪಕ್ಷಿಗಳ ವೈಶಿಷ್ಟ್ಯತೆಯನ್ನ ಆ ಕೇರ್ ಟೇಕರ್ಸ್ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ನೀವು ಕೆಲಸ ಮಾಡ್ತಾ ಇದ್ದೀರಾ ಅಂತ?
ನಾನು ಇಪ್ಪತ್ತೈದು ವರ್ಷದಿಂದ ಮಾಡ್ತಾಯಿದ್ದೀನಿ ಮೇಡಮ್ ಅವರೇ. ಇಪ್ಪತ್ತೈದು ವರ್ಷ.
ಇಪ್ಪತ್ತೈದು ವರ್ಷದಿಂದ. ಸೊ ನಿಮಗೆ ನೀವೇನೇನು ಹೆಸರಿಟ್ಟಿದ್ದೀರಾ ಈ ಸಿಂಹಗಳಿಗೆ?
ಕುಣಾಲ್ ಮತ್ತು ಕಂಜಾನು ಅಂತ.
ಓಕೆ,
ಮತ್ತು ಲೆಪರ್ಡಲ್ಲಿ ಹೇಳಿದ್ನಲ್ಲ, ಆರವ್, ಆರ್ಯ ಮತ್ತು ಅಭಯ್.
ಹಾಂ,
ನೇಮ್ ಆಗ್ಬೋದು.
ಓಕೆ. ಸೊ ನಿಮಗೆ ಎಷ್ಟು ವರ್ಷದಿಂದ ನೀವು ಈ ಕುನಾಲ್ ಮತ್ತು ಕಂಜನ್ನ ನೀವು ಸಾಕ್ತಾ?
ಇವು ಈಗ ಇತ್ತೀಚೆಗೆ ಒಂದು ಮೂರು ವರ್ಷ ಆಯಿತು ಮೇಡಮ್ ಇಲ್ಲಿಗೆ ಬಂದು. ಎಲ್ಲ ಫುಲ್ಲು ಮುಂಚೆ ಲೆಪರ್ಡ್ ಇತ್ತು, ಎಲ್ಲ ಇಪ್ ಇಪ್ಪತ್ತೈದು ಲೆಪರ್ಡ್ ಇತ್ತು ಮುಂಚೆ.
ಓಕೆ. ಹಾಂ. ಓಕೆ.
ಈಗ ಎರಡು ಆಲ್ಟ್ರೇಷನ್ ಮಾಡಿ ಒಂದು ಕಡೆ ಲಯನು ಮತ್ತು ಒಂದು ಕಡೆ ಲೆಪರ್ಡು ಇಟ್ಟಿದ್ದೀವಿ.
ಹೌದಾ? ಸೊ ಈಗ ನೀವು ಇದಕ್ಕೆ ಪಳಗಿಸ್ಬೇಕು ಅಂತಂದರೆ ಹೆಂಗೆ ನೀವು ನಿಮ್ಮದೇ ಅಂತ ಒಂದು ರೀತಿ ಎಲ್ಲ ಇರುತ್ತಲ್ವಾ? ಈಗ ಕರೆದ ತಕ್ಷಣ ಬರಬೇಕು ಅಂದರೆ ಎಲ್ಲರೂ ಬರೋದಿಲ್ಲ, ಕರೆದ ತಕ್ಷಣ ಮನುಷ್ಯರೇ ಬರಲ್ಲ.
ಹೌದು, ಅವು ಅಭ್ಯಾಸ ಆಗ್ಬಿಟ್ಟಿದೆ. ನಾವು ನಾವು ಫೀಡಿಂಗ್ ಹಾಕಿ ಮತ್ತು ನಮ್ಮನ್ನು ಡೈಲಿ ನೋಡ್ತಾ ಇರ್ತೇವೆ ಮೇಡಮ್ ಅವರೇ.
ಸೊ ಹೆಂಗೆ ಅಂತ? ಓಕೆ.
ನಾವು ಸಂಜೆ ನೋಡಿ ಫೀಡಿಂಗ್ ಟೈಮು, ಮತ್ತು ಸಂಜೆ ಫೀಡಿಂಗ್ ಹಾಕಿದ್ರೆ ಮತ್ತು ಬೆಳಗ್ಗೆ ಬಂದು ಅವು ತಿಂದವ ಇಲ್ಲ ಚೆಕ್ ಮಾಡ್ತೀವಿ.
ಹಾಂ
ವಾರದಲ್ಲಿ ನಾಲ್ಕು ದಿನ ಬೀಫ್ ಕೊಡ್ತೀವಿ, ಎರಡು ದಿನ ಚಿಕನ್ ಕೊಡ್ತೀವಿ ಮೇಡಮ್.
ಹಾಂ. ಸೊ ಇನ್ನು ಇದು ಬಂದಾಗಿಂದ ನಿಮ್ಮ ಮಾತು ಕೇಳ್ತಿದೆ ಅಥವಾ ನಿಮ್ಮ ಮಾತು ಕೇಳೋಕ್ಕೆ ನೀವು ಏನಾರು ಪ್ರಯತ್ನ ಮಾಡಿದರೆ ಹೆಂಗೆ ಪಳಗಿಸಿದ್ರಿ ಅಂತ?
ಇಲ್ಲ, ಅವು ಅಬ್ಸರ್ವ್ ಮಾಡ್ತವೆ ಮೇಡಮ್. ಹೊರಗಡೆ ಇರೋರು ಇಲ್ಲಿ ನಾ ಇಲ್ಲಿ ಯಾರು ಕ್ಲೀನಿಂಗ್ ಮಾಡ್ತಾಯಿರ್ತಾರೆ ಅದನ್ನು ಗಮನಿಸ್ತವೆ ಅವು.
ಓಕೆ. ಹಾಂ. ಓಕೆ.
ಬಟ್ ಇದರಲ್ಲಿ ಹೊಸಬ್ರು ಯಾರು ಹಳಬ್ರು ಯಾರು ಇವನ್ನೆಲ್ಲ ಅವು ಕಂಡುಹಿಡಿತವೆ.
ಓಕೆ. ಸೊ ನೀವು ಹಳಬ್ರು ಅಂತ ಇದಕ್ಕೆ ಹೆಂಗೆ ಗೊತ್ತಾಯಿತು ಅಂತ?
ನಾವು ಆವತ್ತಿಂದ ಪ್ರಾಣಿಗಳ ಹತ್ರ ಮಾಡಿರೋದು ಇವೆಲ್ಲ ಮೇಡಮ್ ಅವರೇ.
ಓಕೆ.
ಅಂದರೆ ಯೂನಿಫಾರಮ್ ಕಂಡುಹಿಡಿತವೆ. First of all first dress ಕಂಡು ಕಂಡುಹಿಡಿತವೆ.
ಹಾಂ ಹಾಂ.
ಯೂನಿಫಾರಮ್ ನೋಡಿ ಅದನ್ನು ಕಂಡುಹಿಡಿತವೆ, ಇವರು ನಮ್ಮ ಇವರು ಕೀಪರು ಅಂತ ಅವಿಗೆ ಅರ್ಥ ಆಗುತ್ತೆ ಮೇಡಮ್.
ಓಕೆ. ನೀವು ಯಾವಾಗಾರ ಹೋಗ್ಬಿಟ್ಟು ಇದ್ರ ಹತ್ರ ಹೋಗಿ ಮುಟ್ಟಿ ಮಾತಾಡಿಸಿ ಏನಾರ ಮಾಡಿದ್ದೀರಾ ಅಂತ?
ಆ ಥರ ಏನೂ ಇಲ್ಲ. ಏನೋ ಹುಷಾರಿಲ್ಲ ಅಂದರೆ ಅಲ್ಲಿ ಟ್ರೀಟ್ಮೆಂಟ್ ಕೇಜಿದೆ ಒಳಗಡೆ ಹಾಕ್ತೀವಿ.
ಹಾಂ
ಬಟ್ ಅದು ಲಾಕ್ ಮಾಡ್ತಾ ಮಾಡ್ತಾ ಇಷ್ಟಾಗಲ ಇರುತ್ತೆ, ಅದು ಲಾಕ್ ಮಾಡ್ತಾ ಮಾಡ್ತಾ ಈಗ ಆಗ್ಬಿಡುತ್ತೆ.
ಹಾಂ
ಆವಾಗ ನಾವು ಗ್ಲೂಕೋಸ್ ಕೊಡೋದು ಇಲ್ಲ ಟ್ರೀಟ್ಮೆಂಟ್ ಮಾಡೋದು ಆವಾಗ ಬೇಕಾದರೆ ಮುಟ್ಬೋದು.
ಹಾಂ. ಓಕೆ.
ಈ ಥರ ಫ್ರೀಯಾಗಿರುವಾಗೆಲ್ಲ ಏನೂ ಮಾಡೋಕ್ಕಾಗಲ್ಲ.
ಓಕೆ. ಇನ್ನು ಇದಕ್ಕೆ ಮೈ ಹುಷಾರಿಲ್ಲ ಅಂದಾಗ ನೀವು ಹೆಂಗೆ ಗೊತ್ತಾಗುತ್ತೆ ಸರ್ ಇದಕ್ಕೆ ನಿಜವಾಗ ಮೈ ಹುಷಾರಿಲ್ಲ? ಯಾಕಂದ್ರೆ ಮನುಷ್ಯರಾದ್ರೆ ನಾವು ಮಾತಾಡ್ತೀವಿ, ಬಟ್ ಪ್ರಾಣಿಗಳಿಗೆ ಮಾತು ಬರಲ್ಲ, ನಿಮಗೆ ಹೆಂಗೆ ಗೊತ್ತಾಗುತ್ತೆ ಅಂತ? ಈ ಕಡೆ ತಿರ್ಕೊಂಡು.
ನಾವು ಅದ್ರ ಓಡಾಡೋದನ್ನು ನಾವು ಕಂಡುಹಿಡಿತೀವಿ.
ಹ್ಞೂ.
ಓಡಾಡೋದು ನಾವು ಗಮನಿಸ್ತೀವಿ, ಯಾವ ಥರ ಪ್ರಾಣಿ ಯಾವ ಥರ ಆ್ಯಕ್ಟಿವ್ ಆಗಿರುತ್ತೆ, ಯಾವ ಥರ ಸಪ್ಪಗಿರುತ್ತೆ, ಅದನ್ನು ನಾವು ಕಂಡುಹಿಡಿತೀವಿ ಮೇಡಮ್ ಅವ್ರೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹಾಂ. ಹ್ಞೂ. Okay sir. So ಹಂಗೆ ಕಂಡು ಹಿಡ್ದಾಗ ನಿಮ್ಗೆ ಗೊತ್ತಾಗುತ್ತಾ ಇದಕ್ಕೆ ಹೊಟ್ಟೆ ನೋವು ಏನು ಅಂತ?
ಹಾಂ, ಹುಷಾರಿಲ್ಲ, ಹ್ಞೂ ಹುಷಾರಿಲ್ಲ ಅನ್ನೋದು ನಮ್ಗೆ ಗೊತ್ತಾಗುತ್ತೆ.
ಮೆಡಿಸಿನ್ ತಿನ್ನೋವಾಗ ಇದು ಗೊತ್ತಾಗುತ್ತೆ, ತಿನ್ನಲ್ಲ ಅಥವಾ ಹೆಂಗೋ ಕಹಿನೋ ಏನೋ ಗೊತ್ತಾಗುತ್ತಲ್ಲ. ಸೊ ಹೆಂಗೆ ನೀವು ಇದಕ್ಕೆ ಫೀಡಿಂಗ್ ಮಾಡೋದು ಅಂತ?
ನಾವು ಅದು ಫುಡ್ ಒಳಗಡೆ ಹಾಕ್ಬಿಡ್ತೀವಿ.
ಓಕೆ.
ಟ್ಯಾಬ್ಲೆಟ್ಸ್ ಕೊಡ್ತಾರಲ್ಲ, ಹೋಲ್ ಮಾಡಿಬಿಟ್ಟು ಇದು ಬೀಪ್ ಒಳಗಡೆ ಹಾಕ್ಬಿಡ್ತೀವಿ.
ಹ್ಞೂ. ಹಾಂ.
ಬಟ್ ಪೀಸ್ ಹಾಕ್ತೀವಿ, ಆ ಪೀಸ್ ಒಳಗಡೆ ಇಡ್ತೀವಿ ಟ್ಯಾಬ್ಲೆಟು.
ಓಕೆ. ಓಕೆ.
ಅದು ಹಾಕಿದ್ರೆ ಆವಾಗ ತಿನ್ಕೊಂಬಿಡುತ್ತೆ ಮೇಡಮ್.
ಓಕೆ.
ಆಮೇಲೆ ಜಂತುಳದ್ದು ಟಾನಿಕ್ ಕೊಡ್ತಾರೆ, ಬಟ್ ಅದು ಚಿಕನಲ್ಲಿ ಇದು ಮಾಡಿಬಿಟ್ಟು ಹಾಕ್ತೀವಿ.
ಹಾಂ. ಹ್ಞೂ.
ಇಲ್ಲಾಂದರೆ ಮಾತ್ರೆ ಪುಡಿ ಮಾಡಿಬಿಟ್ಟು ಏನು ಮಾಡ್ತೀವಿ, ಮಿಕ್ಸ್ ಮಾಡಿಬಿಡ್ತೀವಿ.
ಓಕೆ.
ಆಗ ಒಂದು ಪೀಸ್ ಮಾತ್ರ ಹಾಕಿರ್ತೀವಿ, ಅದು ಫುಲ್ ಅದು ತಿಂದಾದಮೇಲೆ ಬೇರೆ ಸಪ್ರೇಟ್ ಹಾಕ್ತೀವಿ. ಆಗ ಗೊತ್ತಾಗ್ಬಿಡುತ್ತೆ ತಿನ್ನುತ್ತಾ ಇಲ್ವಾ ಅಂತ ಆ ಥರ ಇದು ಮಾಡ್ತೀವಿ.
ಓಕೆ ಸರ್. ಹ್ಞೂ.
ಹೈ ಬರ ಇಲ್ಲಿ ಬಾ. ಏನು ಏನು?
ಸಿಂಹಗಳನ್ನ ಪಳಗಿಸಿದಂತಹ ದೇವರಾಜ್ ಸರು ಇನ್ನು ಚಿರತೆಗಳನ್ನು ಕೂಡ ಪಳಗಿಸಿದ್ದಾರೆ. ಇನ್ನು ಇವರು ಪಳಗಿಸಿರುವಂತಹ ಮೂರು ಚಿರತೆಗಳು ಅಭಯ್, ಆರ್ನವ್ ಮತ್ತೆ ಆರ್ಯ.
ಹಾಂ ರೀ
ಸೊ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ನೀಡೋದಕ್ಕೆ ನಮ್ಮ ಜೊತೆ ಇದ್ದಾರೆ. ಸರ್ ಹೇಳಿ, ಈ ಅಭಯ್, ಆರ್ನವ್ ಮತ್ತೆ ಆರ್ಯ ಎಷ್ಟು ಮಕ್ಕಳಿದ್ದಾಗಿಂದ ಬಂದಿರೋದು ಮತ್ತೆ ನೀವು ಎಷ್ಟು ವರ್ಷದಿಂದ ಇವು ಇಲ್ಲಿದ್ದಾವೆ?
ಮೇಡಮ್, ಇವು ಬಂದಾಗ ಒಂದು ಮೂರು ತಿಂಗಳು ಮರಿಗಳಿರ್ಬೋದು.
ಓಕೆ, ನೀವು ಇದನ್ನ ಕೈಯಲ್ಲಿ ಎತ್ತಿ ಆಡಿಸಿ ಮತ್ತೆ ಪಳಗಿಸಿದ್ದೀರಾ ಅಥವಾ ಹೆಂಗೆ ಅಂತ?
ಅಂದರೆ ಮರಿಗಳಲ್ಲೆಲ್ಲ ಮಾಡಿರ್ತೀವಿ.
ಹಾಂ,
ಈಗ ಆ ಥರ ಮಾಡೋಕ್ಕಾಗಲ್ಲ. ಈಗ ಮೈ ಹತ್ತಕ್ಕೆ ಬಂದರೆ ಉಗುರು ಬಿಟ್ಬಿಡುತ್ತೇವೆ ಮೇಡಮ್, ಆಗ ನಮ್ಗೆ ಇದಾಗುತ್ತೆ.
ಓಕೆ, ಹಾಂ,
ಅದು ಹಿಡಿದ್ರೆ ಒಂದು ಆರು ತಿಂಗಳ ಗಂಟ ಹಿಡಿಬೋದು.
ಓಕೆ,
ಈಗ ಇವು ಬಂದು ಮೂರು ವರ್ಷ ಆಗ್ಬಿಟ್ಟಿದೆ.
ಓಕೆ,
ಹ್ಞೂ ಅಷ್ಟೇ. ಹಾಕಿ ಒಂದೂವರೆ ತಿಂಗಳು ಆರು ತಿಂಗಳ ಗಂಟ ಹಿಡಿಬೋದು ಮರಿಗಳನ್ನ.
ಹಾಂ.
ಅದಕ್ಕೆ ಮೇಲೆ ಹಿಡಿಯೋಕ್ಕಾಗಲ್ಲ ಮೇಡಮ್.
ಸೊ ಇದರ ವಿಶಿಷ್ಟತೆಗಳು ಏನೇನಿದಾವೆ ಅಂತ ಸರ್? ಅಭಯ್, ಆರ್ನವ್ ಮತ್ತು ಆರ್ಯ ಈ ಮೂರನ್ನು ಸ್ವಂತ ಅಂದರೆ ಅಣ್ಣ ತಮ್ಮಂದರು ಒಂದೇ ತಾಯಿಯಿಂದ ಬಂದಿರುವಂಥವ ಅಥವಾ ಬೇರೆ ಬೇರೆನಾ ಅಂತ?
ಬಟ್ ಅದು ನಮ್ಗೆ ಗೊತ್ತಿಲ್ಲ ಮೇಡಮ್. ಬಟ್ಟು ಮೂರು ಸಿಕ್ಕಿದೆ ಅಂದರೆ ಅದು ಒಂದೇ ತಾಯಿ ಮಕ್ಕಳೇ ಇರ್ಬೋದು.
ಹ್ಞೂ,
ಬಟ್ ಯಾರೋ ನಿಮ್ಮಂಥವ್ರು ಪಬ್ಲಿಕ್ ರೈತರು ತಂದು ಕೊಟ್ಟಿರೋದನ್ನು ಬಟ್ ನಾವು ಇಲ್ಲಿ ಇಟ್ಕೊಂಡು ಒಂದು ಹೊಂದಾಣಿಕೆ ಮಾಡಿ ಸಾಕಿ ಈಗ ಇಲ್ಲಿ ತಂದು ಬಿಟ್ಕೊಂಡಿದ್ದೀವಿ.
ಓಕೆ ಓಕೆ. ಸೊ ಇದರ ಊಟ ಹೆಂಗಿರುತ್ತೆ ಸರ್? ಇದು ಸಿಂಹದ ಥರನೇ ಅಥವಾನ ಅಥವಾ ಇದಕ್ಕೆ ಬೇರೆ ಏನಾರು ಇದೆಯಾ?
ಇಲ್ಲ, ಎರಡು ಸೇಮೆ. ಇದಕ್ಕೂ ವಾರದಲ್ಲಿ ನಾಲ್ಕು ದಿನ ಬೀಪು, ಎರಡು ದಿನ ಚಿಕನ್ ಕೊಡ್ತೀವಿ ಮೇಡಮ್.
ಓಕೆ, ಹಾಂ, ಓಕೆ
ಮಂಗಳವಾರ ಉಪವಾಸ ಇರ್ತವೆ.
ಓಕೆ. ಇನ್ನು ಅದು ಬಿಟ್ಟು ಇವ್ರ ಮೂರು ಜನದ ಬಗ್ಗೆ ಹೇಳೋದಾದ್ರೆ ಏನಾದರೂ ವಿಶೇಷವಾಗಿ ಅಂತ ಏನಾದ್ರು ಇದೆಯಾ ಸರ್ ನಿಮ್ಮ ನೆನಪಿಗೆ ಬರುವಂಥದ್ದು?
ನಮ್ಮ ನೆನಪಿಗೆ ಬರುವಂಥದ್ದು ಅಂದರೆ ಚೆನ್ನಾಗೇ ಇರ್ತವೆ. ಒಂದೊಂದು ಸತಿ ಇದ್ದಕ್ಕಿದ್ದಂಗೆ ಜಗಳಕ್ಕೆ ಬಿದ್ದುಬಿಡ್ತವೆ.
ಓಕೆ
ಬಟ್ಟು ಅದು ಆ ಟೈಮಲ್ಲಿ ನಾವು ಹೋಗಿ ಅದನ್ನು ಸ್ವಲ್ಪ ಗಾಬರಿ ಮಾಡಿಸಿ ಬಿಡಿಸ್ಬೇಕು. ಈಗ ಚೆನ್ನಾಗಿರ್ತವೆ.
ಓಕೆ,
ಈ ಕಡೆ ಮಂಕಿಗಳು ಬರ್ತವೆ, ಮಂಕಿ ಹತ್ತುತ್ತವೆ, ಆ ಮಂಕಿ ಹಿಡಿಯೋಕೆ ಓಡೋಗ್ತವೆ.
ಹಾಂ, ಓಕೆ
ಆಗ ಒಂದಕ್ಕೊಂದು ಜಗಳಕ್ಕೆ ಬಿದ್ದುಬಿಡ್ತವೆ.
ಓಕೆ
ಹಾಗೆಲ್ಲ ನಾವು ನೋಡ್ಕೊಂಡಿದ್ದು ಅಂಥ ಟೈಮಲ್ಲಿ ನಾವು ಸ್ವಲ್ಪ ಗಾಬರಿ ಮಾಡಿದ್ರೆ ಅದು ಸ್ವಲ್ಪ ಕೂಲಾಗುತ್ತೆ ಮೇಡಮ್.
ಓಕೆ. ಇನ್ನು ಒಂದಕ್ಕೊಂದು ಜಗಳ ಆದಾಗ ಮತ್ತೆ ಒಬ್ರಿಗೊಬ್ರು ಮತ್ತೆ ಏನು ಗಾಯ ಮಾಡ್ಕೊಳ್ಳೋದು ಉಂಟಾಗಿರುತ್ತೆ. ಯಾಕಂದರೆ ಉಗುರು ಜೋರಾಗೇ ಇರುತ್ತೆ, ದೊಡ್ಡದಾಗೇ ಇರುತ್ತೆ, ಮತ್ತೆ ಪರ್ಚ್ಕೊಳ್ತವೆ ಒಂದಕ್ಕೊಂದು.
ಹೌದು,
ಆವಾಗ ಹೇಗೆ ಮೇಂಟೈನ್ ಮಾಡ್ತೀರಾ ಸರ್?
ಇದೇ ಟ್ರೀಟ್ಮೆಂಟ್ ಇದೆ ನೋಡಿ, ಇದ್ರೊಳಗಡೆ ಹಾಕ್ತೀವಿ.
ಓಕೆ,
ಇದ್ರೊಳಗೆ ಹಾಕ್ಬಿಟ್ಟು ನೋಡಿ ಅದನ್ನು ಟ್ವಿಸ್ಟ್ ಮಾಡಿದ್ರೆ ನೋಡಿ ಪ್ರಾಣಿ ಅಲ್ಲಿ ಓಪನ್ ಮಾಡ್ತೀವಿ, ಇಲ್ಲಿ ಒಳಗಡೆ ಬರುತ್ತೆ.
ಹಾಂ, ಓಕೆ, ಹಾಂ
ಬಟ್ ಇದನ್ನು ಈ ಥರ ಮಾಡಿದ್ರೆ ಪ್ರಾಣಿ ಆ ಕಡೆ ಈ ಕಡೆ ಕದಲೋದಿಲ್ಲ.
ಹಾಂ, ಓಕೆ.
ಆವಾಗ ಏನು ಬೇಕಾದರೂ ನಾವು ಟ್ರೀಟ್ಮೆಂಟ್ ಮಾಡೋದು. ಆಯಿತಾ?
ಎಲಿಫೆಂಟ್.
ನನ್ನ ಹೆಸರು ರಾಜಪ್ಪ ಅಂತ. ತೊಂಬತ್ತ್ಮೂರರಿಂದ ಕೆಲಸ ಮಾಡ್ತಾಯಿದ್ದೀನಿ. ಎಲ್ಲ ಪ್ರಾಣಿಗಳು ಮಾಡಿದ್ದೀನಿ. ಇವಾಗ ಒಂದು ಹದಿಮೂರು ವರ್ಷದಿಂದ ಗಿಣಿಗಳು, ಮೆಕಾವು ಇವೆಲ್ಲ ಪೂರ್ತಿ ನೋಡ್ಕೊತಾ ಇದ್ದೀನಿ.
ಕಂಪ್ಲೀಟಾಗಿ.
ಹಾಂ, ಕಂಪ್ಲೀಟಾಗಿ.
ಎಷ್ಟು ವರ್ಷ ಆಗಿದೆ ಇದಕ್ಕೆ?
ಇದು ಬೇರೆ ಕಡೆ ತಂದಿರೋದು, ನಮ್ಮ ಹತ್ರ ಬಂದು ಹದಿಮೂರು ವರ್ಷ ಆಗಿದೆ.
ಓಕೆ. ಹದಿಮೂರು ವರ್ಷ ಆಗಿದೆ. ಅದಕ್ಕೆ ಫೀಡ್ ಏನೇನು ಕೊಡ್ತೀರಾ ನೀವು?
ಫೀಡು ಅವಕ್ಕೆ ಆಪಲ್ಲು, ದ್ರಾಕ್ಷಿ, ಸೂರ್ಯಕಾಂತಿ ಬೀಜ ಎಲ್ಲ ಮಿಕ್ಸೆಡ್ ಕಾಳು ಎಲ್ಲ ಕೊಡ್ತೀರಿ.
ಹ್ಞೂ. ಓಕೆ. ಹ್ಞೂ. ಓಕೆ. ಹ್ಞೂ.
ನೋಡಿ, ಕೈಗೆ ಬರ್ತವೆ ಒಂದೊಂದು ಒಂದೊಂದು ಟೈಮು ತಿಂತವೆ, ಹೋಗ್ತವೆ.
ಹ್ಞೂ. ಸೊ ಇಲ್ಲಿ ಯಾವ್ಯಾವ ವೆರೈಟೀಸ್ ಆಫ್
ಎಲ್ಲ ಇದೆ. ಮೆಕಾವು ಇದೆ, ವೈಟು ಇವಿದೆ, ಎಲ್ಲ ಪಕ್ಷಿಗಳು ಎಲ್ಲ ಇದ್ದಾವೆ.
ಹ್ಞೂ. ಓಕೆ.
ಕಾಡು ಕೋಳಿ ಇದೆ, ಎಲ್ಲ ಇದೆ, ಎಲ್ಲ ಪಕ್ಷಿಗಳು ಇದ್ದಾವೆ ಅಲ್ಲಿ.
ಹ್ಞೂ. ಹ್ಞೂ.
ಅಲ್ಲಿ ಆರನ್ ಬಿಲ್ ಇದೆ.
ಓಕೆ. ಹ್ಞೂ.
ಆರನ್ ಬಿಲ್ಗೆ ಬಾಳೆಹಣ್ಣು, ಪಪ್ಪಾಯಿ, ದ್ರಾಕ್ಷಿ ಇವು ಕೊಡ್ತೀನಿ.
ಹ್ಞೂ. ನಿಮ್ಗಿದೆಲ್ಲ ಯಾವ ಥರ ರೆಸ್ಪಾಂಡ್ ಮಾಡುತ್ತೆ?
ಇಲ್ಲ, ನಮ್ಮ ಹತ್ರ ನೋಡಿ ಈ ಥರ ಬಂದರೆ ಸದಾ ಇದಾಗುತ್ತೆ, ರೂಢಿ ಆಗಿದೆ.
ಓಕೆ.
ಬೇರೆಯವ್ರು ಬಂದರೆ ಸ್ವಲ್ಪ ಗ ಇದು ಮಾಡ್ತವೆ, ಪಕ್ಕ ಹೋಗ್ಬಿಡ್ತವೆ.
ಓಕೆ.
ನಾವಿರೋ ಹೊತ್ತಿಗೆ ಹತ್ರ ಬಂದು ಎಲ್ಲ ಕ್ಲೀನಾಗಿ ತಿನ್ಕೊಂಡಿರ್ತವೆ ಅವು.
ಓಕೆ.
ಇಲ್ಲ, ಬರ್ರಿ, ಬಾ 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 ಕೆಳಗೆ ಬಾ. ಇವ ಇವ ಬಂದು ಹದಿಮೂರು ವರ್ಷ ಆಗಿದೆ. ಈಗ ಬಂದಾಗಿಂದನೂ ಚೆನ್ನಾಗಿ ಪಡ್ಕೊಂಡಿದೆ ನೋಡಿ. ಈ ಥರ ಜನದ ಹತ್ರ ಬಂದು ಚೆನ್ನಾಗಿ ಮೇಲೆ ಕೂತ್ಕೊತವೆ, ಓಡಾಡ್ತವೆ, ಎಲ್ಲ ಮಾಡ್ತವೆ.
ರಾಘವೇಂದ್ರ ಅಂತ. ನಾಳೆ ನಮ್ಮ ಹೆಸರು ರಾಘವೇಂದ್ರ ಅಂತ.
ಒಂದು ನಿಮಿಷ.
ನಾವಿಲ್ಲಿ ಹದಿನಾರು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ ಪಾರ್ಕಲ್ಲಿ. ಇದ್ರ ಹೆಸರು ಅಭಿ ಅಂತ. ಅಲ್ಲಿರೋ ಮಂಕಿ ಹೆಸರು ರಾಣಿ ಅಂತ.
ಸರ್, ಇದಕ್ಕೆ ಫೀಡೆಲ್ಲ ಯಾವ ಥರ ಹಾಕ್ತೀರಾ? ಟೂ ಟೈಮ್ಸಾ ಪರ್ ಡೇ?
ಇಲ್ಲ, ಒನ್ ಟೈಮ್ ಅಷ್ಟೆ.
ಒನ್ ಟೈಮ್ ಅಷ್ಟೇ.
ವೆಜಿಟೇಬಲ್ಲು, ಫ್ರೂಟ್ಸ್ ಹಾಕ್ತೀವಿ, ಮತ್ತು ಮೊಟ್ಟೆ ಕೊಡ್ತೀವಿ.
ಓಕೆ. ಓ, ಮೊಟ್ಟೆನೂ ತಿನ್ನುತ್ತೆ ಸರ್ ಇದು?
ಆ ಮೊಟ್ಟೆನೂ ತಿನ್ನುತ್ತೆ.
ಓಕೆ. ಎಷ್ಟು ವರ್ಷದಿಂದ ಇದೆ ಸರ್ ಇಲ್ಲಿ?
ಇದು ಆಗಿದೆ ಒಂದು
ಸರ್, ಇದಕ್ಕೆ ಲೈಫ್ ಸ್ಪ್ಯಾನ್ ಅನ್ನೋದು ಎಷ್ಟು ದಿನ ಇರುತ್ತೆ ಸರ್ ಇದಕ್ಕೆ?
Life span twenty years.
Okay. ಮತ್ತೆ ಒಂದ್ಸರಿ ರಿಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ಮೇಲೆ ಅದು ಯಾವ ಥರ ಇದಾಗುತ್ತೆ? ಒಂದೇ ಮಗು ಕೊಡುತ್ತಾ ಯಾ ವರ್ಷಕ್ಕೆ ಒಂದೇ ಸರಿ?
ಒಂದೇ ಒಂದೇ ಮರಿ ಹಾಕುತ್ತೆ ಅದು. ವರ್ಷಕ್ಕೆಲ್ಲ ಆರು ತಿಂಗ್ಳಿಗೊಂದು ಮರಿ ಹಾಕುತ್ತೆ ಇದು.
ಓಕೆ. ಇಲ್ಲಿ ಬ್ರೀಡಿಂಗ್ ಮಾಡ್ತಿರೋದು ಇಲ್ಲಿ ಎರಡೇ ಕಾಣಿಸ್ತಿದೆ.
ಹಾಂ,
ಬ್ರೀಡಿಂಗ್ ಮಾಡೋದೆಲ್ಲ ಅದಕ್ಕೆ ಸೆಪ್ರೇಟ್ ಕೇರ್ ತಗೊಳ್ತೀರಾ ನೀವು?
ಹೌದೌದು, ಸಪ್ರೇಟ್ ಮಾಡಿ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಬನ್ನೇರುಘಟ್ಟ ಬಯಾಲಜಿಕಲ್ ಪಾರ್ಕ್ನಲ್ಲಿ ಅನೇಕ ವಿಷಯಗಳನ್ನು ತಿಳ್ಕೊಂಡ್ವಿ. ಇನ್ನು ಇದೇ ಥರ ಅನೇಕ ಮಾಹಿತಿಗಳನ್ನು ಮತ್ತು ವಿಷಯಗಳನ್ನು ತಿಳಿಸೋದಕ್ಕೆ ಮತ್ತೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸಂಜೆವಾಣಿ ಯೂಟ್ಯೂಬ್ ಚಾನೆಲ್.